ನಮಸ್ಕಾರ ವೀಕ್ಷಕರೇ, good morning thirty minutes thirty news ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಪ್ರಮುಖ ವಿದ್ಯಮಾನಗಳ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಬೆಳಗಾವಿಯಲ್ಲಿ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷನ ಮೇಲೆ ಅಪರಿಚಿತರಿಂದ ಗುಂಡಿನ ದಾಳಿ ನಡೆದಿರೋ ಘಟನೆ ಹಿಂಡಲಗಾ ಗ್ರಾಮದ ಬಳಿ ನಡೆದಿದೆ. ಘಟನೆಯಲ್ಲಿ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ ರವಿ ಕೋಕಿತಕರ್ ಕಾರು ಚಾಲಕ ಗಾಯಗೊಂಡಿದ್ದಾರೆ. ರವಿ ಕೋಕಿತಕರ್ ಹಾಗೂ ಕಾರು ಚಾಲಕನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ರವಿ ಕೋಕಿತಕರ್ ಕಾರ್ನಲ್ಲಿ ಪ್ರಯಾಣಿಸ್ತಾ ಇದ್ದಾಗ ಹಿಂಡಲಗಾ ಗ್ರಾಮದ ಬಳಿ ರೋಡ್ ಹಂಪ್ನಲ್ಲಿ ಕಾರು ನಿಧಾನ ಮಾಡಿದಾಗ ಅಪರಿಚಿತರು ಫೈರಿಂಗ್ ಮಾಡಿದ್ದಾರೆ. ಇನ್ನು ಶ್ರೀರಾಮ್ ಸೇನೆ ಅಧ್ಯಕ್ಷ ಮುತಾಲಿಕ್ ಮಾತನಾಡಿದ್ದು, ಕೂದಲೆಳೆಯ ಅಂತರದಲ್ಲಿ ಕತ್ತಿಗೆ ಗುಂಡು ತಾಕಿ ಚಾಲಕನ ಕೈಯೊಳಗೆ ಗುಂಡು ಹೊಕ್ಕಿದೆ. ದೇವರ ದಯದಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ಖಂಡಿಸಿ ಇಂದು ರಾಜ್ಯಾದ್ಯಂತ ಶ್ರೀರಾಮ್ ಸೇನೆ ಪ್ರತಿಭಟನೆ ಮಾಡಲಿದೆ ಅಂತ ಹೇಳಿದ್ರು. ಇನ್ನು ಆಸ್ಪತ್ರೆಗೆ ಬೆಳಗಾವಿ ನಗರ ಪೊಲೀಸ್
ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಆಯುಕ್ತ ಬೋರಲಿಂಗಯ್ಯ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ರು. ನಾಲ್ಕು ತಂಡ ರಚನೆ ಮಾಡಲಾಗಿದ್ದು ಆರೋಪಿಗಳನ್ನ ಶೀಘ್ರವೇ ಬಂಧಿಸ್ತೀವಿ ಅಂತ ಹೇಳಿದ್ರು. ಇನ್ನು ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಆಗ್ರಹಿಸಿದ್ರು.
ಏನಾತು? ಏನಾಗಿತ್ತು?
ಫೈರಿಂಗ್ ಆಗಿದೆ.
ಅದೇ ಎಲ್ರಿ, ಹೆಂಗೆ?
ಹಿಂಡಲಗಾ.
ಏನಾತು? ಏನಾಗಿತ್ತು?
ಫೈರಿಂಗ್ ಆಗಿದೆ.
ಅದೇ ಎಲ್ರಿ, ಹೆಂಗೆ?
ಹಿಂಡಲಗಾ.
ಏನಾತು?
ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಅಪಾಯಕಾರಿ ಆದಂಥ ಹಲ್ಲೆ, ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ದುಷ್ಕರ್ಮಿಗಳ ಆಟ ನಡೆಯುವುದಿಲ್ಲ. ಹಿಂದುತ್ವಗೋಸ್ಕರ ಇರುವಂಥ ಶ್ರೀರಾಮ ಸೇನೆ ಸಂಘಟನೆ ಎಂದೂ ಯಾವತ್ತಿಗೂ ಕೂಡ ನಿಮ್ಮ ಗುಂಡಿಗೆ, ನಿಮ್ಮ ಬಾಂಬಿಗೆ, ನಿಮ್ಮ ಕತ್ತಿಗೆ, ನಿಮ್ಮ ತಲವಾರಿಗೆ ಬೆದರುವಂಥದ್ದಲ್ಲ ಅಂತನ್ನುವಂಥದ್ದು ದುಷ್ಕರ್ಮಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಮುಂದೆಗಡೆ ಇವರು ಕೂತಿರೋ ಜಾಗಕ್ಕೆ ಅಲ್ಲಿ ಫೈರ್ ಗ್ಲಾಸಿಂದ ಫೈರ್ ಮಾಡ್ತಾರೆ. ಫೈರ್ ಮಾಡಿದಾಗ ಅವರಿಗೆ ಚಿನ್ನಿಗೆ ಚಿನ್ನಿಗೆ ಟಚ್ ಆಗಿ ಅಲ್ಲಿಂದ ಹೋಗಿ ಮತ್ತು ನಂತರ ಡ್ರೈವರೇ ಡ್ರೈವರ್ ಕೈಗೆ ಅದು ಗುಂಡು ಹೊಡೆದಿದೆ. ಒಂದು ರೌಂಡ್ನ ಫೈರಿಂಗ್ ಆಗಿದೆ ಅಂತ ಒಂದು ಸದ್ಯಕ್ಕೆ ಮಾಹಿತಿ ಇರುವಂಥದ್ದು. ತಕ್ಷಣ ಅವರು ಸ್ನೇಹಿತರವ್ರನ್ನ ಇನ್ನೊಂದು ವೆಹಿಕಲ್ನಲ್ಲಿ ತಕ್ಷಣ ಇಲ್ಲಿ ಕೆ ಎಲ್ ಇ ಆಸ್ಪತ್ರೆಗೆ ತೊಗೊಂಬಂದು ಅಡ್ಮಿಟ್ ಮಾಡಿದ್ದಾರೆ. ಅವರು ಇಬ್ಬರೂ ಸಹ ನಾವು ಡಾಕ್ಟ್ರಿಗೆ ಮಾತಾಡಿದ ಪ್ರಕಾರ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ. ಅವ್ರಿಗೆ ಮಾತಾಡ್ಸಲಾಗಿ ಯಾರು ಏನಾರು ಅವ್ರಿಗೆ ಏನಾರು ಡೌಟ್ ಇದೆ ಅಂತ ಕೇಳಲಾಗಿ ಅವ್ರಿಗೆ ಇನ್ನೂ ಸದ್ಯಕ್ಕೆ ಎಕ್ಸಾಕ್ಟ್ಲಿ ಏನಿರ್ಬೋದು ಅಂತ ಅವ್ರಿಗೆ ಹೇಳಲಿಕ್ಕೆ ಇದಿಲ್ಲ. ಬಟ್ ನಮ್ಮ ಪ್ರಕಾರ ಏನಿದೆ, ಒಂದು ಅವರು ವೈಯಕ್ತಿಕ ಆಧಾರ ಎನಿಮಿಟಿ ಇದೆಯಾ ಅಥವಾ ಬೇರೆ ಸಂಘಟನೆ ರಿಲೇಟೆಡ್ ಇದೆಯಾ, ಎಲ್ಲದೂ ಸಹ ನಾವು ಕೂಲಂಕುಷವಾಗಿ ವೆರಿಫೈ ಮಾಡಿ ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ.
ಅಂತ ಕೆಲಸ ಮಾಡಿದ್ದಾರೆ ಅವ್ರು. ಯಾರು ಮಾಡಿದ್ದಾರೆ ಅವರು ಬಹುಶಃ ಬುದ್ಧಿವಂತರಲ್ಲ, ಆ ಬುದ್ಧಿ ಇಲ್ಲ ಇಲ್ಲ. ಯಾಕಂದರೆ ಏನಿದ್ರೆ ನೀವು ನಿಮ್ಮದು ಶಕ್ತಿ ತೋರಿಸ್ಬೇಕು, ನಾ ಅವ್ರು ಅವ್ರ ಶಕ್ತಿ ತೋರಿಸ್ತಾರೆ. ಪ್ರತಿಯೊಬ್ಬರು ಕಾರ್ಯಕ್ರಮ ಮಾಡ್ತಾರೆ. ಕಾರ್ಯಕ್ರಮ ಮಾಡೋದು ಅಧಿಕಾರ ಎಲ್ಲರಿಗಿದೆ. ಮತ್ತು ಹಿಂದುತ್ವ ಬಗ್ಗೆ ವಿಚಾರಧಾರೆ ನಾವು ಕೂಡ ಹಿಂದುತ್ವ ಮೇಲೆ ಮಾತಾಡ್ತೀವಿ, ಮಾತಾಡೋದೇನು ತಪ್ಪಿದೆ? ತನ್ನ ತನ್ನ ಧರ್ಮದ ಬಗ್ಗೆ ಮಾತಾಡೋದು ಎಲ್ಲರಿಗೆ ಅಧಿಕಾರ ಇದೆ. ಆದರೆ ಈ ಥರ ನಡವಳಿಕೆ ಸರಿ ಅಲ್ಲ ಈ ದೇಶದಲ್ಲಿ.
ಮಾತಾ ಪ್ರಾಣಾಪಾಯದಿಲ್ಲ, ಪ್ರಾಣಾಪಾಯದಿಲ್ಲ ಸರ್.
ಒಳ್ಳೆ ಭಾಳ ಒಳ್ಳೆ ಟೈಮ್, ಅವ್ನು ಸೇಫ್ ಅದ, ಪ್ರಾಣಾಪಾಯ ಏನಿಲ್ಲ, ಏನೂ ತೊಂದರೆ ಇಲ್ಲ.
ನಾಳೆ ವಿರಾಟ ಹಿಂದೂ ಸಮಾವೇಶನೂ ಆಯೋಜನೆ ಇದೆ ಸರ್.
ಅದು ಸಮಾವೇಶ ಕಾರ್ಯಕ್ರಮ ಮಾಡ್ತಾರೆ, ಯಾಕಂದರೆ ಯಾರಿಗೆ ಹೆದರುವಂಥ ಅವಶ್ಯಕತೆ ಇಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ತಾಲೂಕಾಧ್ಯಕ್ಷನನ್ನ ಭೀಕರವಾಗಿ ಹತ್ಯೆಗೈಯಲಾಗಿದೆ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹೊಸಕೆರೆ ದಾಬಾ ಬಳಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈಯಲಾಗಿದೆ. ಮೂವತ್ತು ವರ್ಷದ ರಾಮಕೃಷ್ಣ ಕೊಲೆಯಾದ ದುರ್ದೈವಿ. ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜುನ್ ಪ್ರಶಾಂತ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ರಾಮಕೃಷ್ಣ ಇತ್ತೀಚೆಗೆ ಪಿಡಬ್ಲ್ಯೂಡಿ ಎಟಿ ನಾಗರಾಜ್ ವಿರುದ್ಧ ಭ್ರಷ್ಟಾಚಾರ ಹೋರಾಟ ಮಾಡ್ತಾ ಇದ್ರು. ಹೋರಾಟ ನಡೆಸಿ ಪಿಡಿಒ ನಾಗರಾಜ್ನನ್ನ ಸಸ್ಪೆಂಡ್ ಆಗುವಂತೆ ಮಾಡಿದ್ರು. ಇದೇ ದ್ವೇಷಕ್ಕೆ ಪಿಡಬ್ಲ್ಯೂಒ ಎಟಿ ನಾಗರಾಜ್ ರಾಮಕೃಷ್ಣ ಕೊಲೆ ಮಾಡಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಏನು ಬಂಧಿತ ಆರೋಪಿಗಳು ಎಟಿ ನಾಗರಾಜ್ನ ಸಂಬಂಧಿಕರಾಗಿದ್ದಾರೆ. ಶಿವಮೊಗ್ಗದಲ್ಲಿ ಮತ್ತೊಂದು ವಿದ್ಯುತ್ ದುರಂತ ಸಂಭವಿಸಿದೆ. ಟ್ರಾನ್ಸ್ಫಾರಂ ರಿಪೇರಿ ಮಾಡ್ತಾ ಇದ್ದ ವೇಳೆ ಲೈನ್ ಮ್ಯಾನ್ ಒಬ್ಬರು ಸಾವನ್ನಪ್ಪಿದ್ದಾರೆ. ಶಿಕಾರಿಪುರದ ಗ್ರಾಮಾಂತರ ಘಟಕ ವ್ಯಾಪ್ತಿಯಲ್ಲಿ ಬರುವ ಕಪ್ಪನಹಳ್ಳಿ ಗ್ರಾಮದಲ್ಲಿ ಟ್ರಾನ್ಸ್ಫಾರಂ ರಿಪೇರಿ ಮಾಡ್ತಾ ಇದ್ದ ವೇಳೆ ಹೈಟೆನ್ಷನ್ ವಿದ್ಯುತ್ ಪ್ರವಹಿಸಿ ಮೂವತ್ತು ವರ್ಷದ ಲೈನ್ ಮ್ಯಾನ್ ಶ್ರೀಶೈಲ ಮೃತಪಟ್ಟಿದ್ದಾರೆ. ತೀರ್ಥಹಳ್ಳಿ ತಾಲೂಕಿನ ಹೆದ್ದೂರಿನಲ್ಲಿ ಇತ್ತೀಚೆಗಷ್ಟೇ ಲೈನ್ ಮ್ಯಾನ್ ರವಿ ನಾಯಕ್ ಸಹ ಕರೆಂಟ್ ಶಾಕ್ ಹೊಡೆದು ಸಾವನ್ನಪ್ಪಿದ್ರು.
ಅದು ಹೆಂಗ್ ಚಾರ್ಜ್ ಕೊಟ್ರು?